Sudhakar ಗೆ ಅಭಿನಂದನೆ, ಬಹುಮತ ನೀಡಿದ ನೆಲಮಂಗಲ ಜನತೆಗೆ ವಂದನೆ. ಗೆಲುವಿನ ಅಭಿನಂದನಾ ಸಮಾರಂಭದ ವೇದಿಕೆಯಲ್ಲಿ ಡಾಕ್ಟರ್ Sudhakar ಮಾತನಾಡಿ, ನೆಲಮಂಗಲ ಕ್ಷೇತ್ರದ ಮಹಾಜನತೆಗೆ ಹೃತ್ಪೂರ್ವಕ ವಂದನೆಗಳು. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಬಹುಮತ ಕೊಟ್ಟ ಕ್ಷೇತ್ರ ನೆಲಮಂಗಲ. ನನಗೆ ಪುನರ್ಜನ್ಮ ನೆಲಮಂಗಲ ಜನತೆ ಎಂದರು. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೇಳಿದೊಂದು, ಪಡೆದದ್ದು ಒಂದು. ಇಲ್ಲಿ ಒಂದು ಕೇಂದ್ರದಲ್ಲಿ ಎರಡು ಸ್ಥಾನ ಪಡೆದಿದೆ. ಸದನದಲ್ಲಿ ವಿರೋಧ ಪಕ್ಷದಲ್ಲಿ ಮಾತನಾಡಿದ್ರು ನೋಡಿದ್ರೆ ಎಲ್ಲವನ್ನೂ ಗೆದ್ದಂತೆ ಮಾತನಾಡ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ದು ಅವರೇ ಅಧಿಕಾರ ಹಿಡಿದಂತೆ ನಡೆದುಕೊಳ್ತಾರೆ. ರಾಜ್ಯದಲ್ಲಿ ಗ್ಯಾರಂಟಿಗಳಿಂದಲೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಚುನಾವಣೆ ಪೂರ್ವದಲ್ಲಿ ಬೆಲೆ ಏರಿಕೆ ವಿರುದ್ಧ ಕಿಡಿಕಾರಿದ್ರು. ರೈತರಿಗೆ, ಗ್ರಾಹಕರಿಗೆ, ಸಾಮಾನ್ಯ ಜನರಿಗೆ ಈ ಕಾಂಗ್ರೆಸ್ ಸರ್ಕಾರ ಜನಪರವಾಗಿರುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಅಧಿಕಾರಕ್ಕೆ ಬಂದ ಹದಿನಾಲ್ಕು ತಿಂಗಳಲ್ಲಿ ಹಾಲಿನ ದರ ಹೆಚ್ಚಳ, ಹಾಲು ಉತ್ಪಾದನೆ ಮಾಡುವ ರೈತರಿಗೆ ಏನಿಲ್ಲ, ಸಾಮಾನ್ಯ ಜನರಿಗೆ ಬೆಲೆ ಹೆಚ್ಚಳದ ಬರೆ ಬಿದ್ದಿದೆ. ನೆಲಮಂಗಲ ಮಾಗಡಿ ತಾಲೂಕಿನ ಗಡಿಭಾಗದ ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಸೇರಿಸುವ ಕೆಲಸ ಮಾಡ್ತೀನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಎಸ್ಐ ಆಸ್ಪತ್ರೆ ತರ್ತೀನಿ. ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಂತೆ ಪ್ರಾಮಾಣಿಕವಾಗಿ ಎಲ್ಲವನ್ನೂ ಕೂಡ ಮಾಡ್ತೀನಿ. ಇಂದು ಮೆರವಣಿಗೆ ಮೂಲಕ ಕರೆತಂದು ಅಭಿನಂದನೆ ಮಾಡಿದ್ದೀರಿ. ಇವತ್ತು ಸನ್ಮಾನ ಮಾಡೋದಿದ್ರೆ ಅದು ಬಹುಮತ ನೀಡಿದ ನಿಮಗೆ ಸಲ್ಲಬೇಕು ಎಂದರು.
ಹೋಬಳಿ ಅದು ಒಂದು ಹೋಬಳಿ ರಾಮನಗರ ಜಿಲ್ಲೆಗೆ ಸೇರೋದ್ರಿಂದ ಅನೇಕ ರೈತರಿಗೆ ತೊಂದರೆ ಇದೆ. ಹಾಗಾಗಿ ಅವರೆಲ್ಲರ ಹೋರಾಟ, ಅವರೆಲ್ಲರ ಬಯಕೆಯಂತೆ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಅವರಿಗೆ ಮನವರಿಕೆಯನ್ನು ಮಾಡಿಕೊಡುವಂಥ ಪ್ರಯತ್ನ ಮಾಡಿ ಆ ಸೋಲೂರು ಹೋಬಳಿಯನ್ನು ರಾಮನಗರದಿಂದ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತಗೊಂಡು ಬರುವಂಥ ಕೆಲಸ ನಾವು ಮಾಡಬೇಕು.
ಈಗ
ಸರ್, ಈಗಾಗಲೇ ಮನವಿ ಆಗಿದೆ. ರಾಜ್ಯ ಸ ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಒತ್ತಡ ಆಗತ್ತೆ ಅದರಲ್ಲಿ ಅಂತ?
ಕೇಂದ್ರ ಸರ್ಕಾರ ಇದನ್ನೆಲ್ಲ ಮಾಡೋದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತೆ. ರಾಜ್ಯ ಸರ್ಕಾರಕ್ಕೆ ಕಂದಾಯ ಇಲಾಖೆಗೆ ಮನವರಿಕೆ ಮಾಡಿಕೊಡುವಂಥದ್ದು ಆಗ್ಬೇಕಾಗ್ತದೆ. ಅದನ್ನು ಮಾಡಿಕೊಡುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಈಗ ಮೂಡ ಹಗರಣ ಇದ್ರ ಇದ್ರ ಸಂಬಂಧವಾಗಿ ಒಂದು ಸಿ ಎಂ ಮೇಲೆ ಆರೋಪ ಇದೆಯಲ್ಲ ಸರ್?
ಸಿ ಎಂ ಮೇಲೆ ಆರೋಪ ಇದೆಯಲ್ಲ ಸರ್.
ಅದು ನೋಡ್ಬೇಕು, ಇನ್ನೂ ಅಧ್ಯಯನ ಮಾಡ್ಬೇಕು. ನನಗೆ ಸರಿಯಾದ ಮಾಹಿತಿ ತಿಳ್ಕೊಂಡು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.